ಬೇರು ಕಿತ್ತ ಬಳಿಕ ಮರವು ಮರಳಿ ವಿಸ್ತರಿಸದಂತೆ, ಹುರಿದ ಬೀಜವು ಮರಳಿ ತಾ ಅಂಕುರಿಸದಂತೆ, ಶಿರವ ಕಡಿದಡೆ ಶರೀರವಿಲ್ಲವಾದಂತೆ, ಭತ್ತವು ಅಕ್ಕಿಯಾದ ಬಳಿಕ ಪುನರುತ್ಪತ್ತಿ ಆಗದಂತೆ, ಭವದ ಬೇರನ್ನು ಕಿತ್ತು ಬ್ರಹ್ಮವಿದ್ಬ್ರಹ್ಮೈವ ಭವತಿ ಎಂದು ಶ್ರುತಿ ಸಾರುತ್ತಿರುವ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂಥೇಳಿ ಸಿದ್ಧಾರೂಢರನ್ನು ಬಹಳ ಚಂದ ಸ್ತುತಿ ಮಾಡಿದರು. ಸಿದ್ಧಾರೂಢರು ಪ್ರತ್ಯಕ್ಷ ಪರಮಾತ್ಮರಾದರು. ಹುಬ್ಬಳ್ಳಿಯನ್ನು ಕೈಲಾಸ ಮಾಡಿದರು. ಸ್ವತಃ ತಾವ ಪರಮೇಶ್ವರರಾದರು. ಶಿವನ ಅಮರ ಗಣಗಳು ಭೂಮಿಗೆ ಇಳಿದವು ಹುಬ್ಬಳ್ಳಿ ಒಳಗೆ. ಅಂಥ ಸಿದ್ಧಾರೂಢರನ್ನು ಅನೇಕ ಜನ ನಿಂದಾ ಮಾಡಿದರು, ಅವರಿಗೆ ದುಃಖವನ್ನು ಕೊಟ್ಟರು. ಅದೆಲ್ಲವನ್ನು ಮೆಟ್ಟಿ ನಿಂತು ಸಿದ್ಧಾರೂಢರು ಪರಮಾತ್ಮರಾದರು. ಅಂಥ ಗುರುವನ್ನು ಪಡೆದವರು ನಾವೆಷ್ಟು ಪುಣ್ಯಾತ್ಮರಿರ್ಬೋದಂತ. ಒಂದು ಸಾರಿ ಏನಾಗಿತ್ತಂದ್ರೆ, ಬರಗಾಲ ಬಿದ್ದಿತ್ತು ಹುಬ್ಬಳ್ಳಿಯಾಗ. ಇನ್ನೂ ಸಿದ್ಧಾರೂಢ ಮಠ ಪೂರ್ಣ ಬೆಳೆದಿದ್ದಿಲ್ಲ. ಆವಾಗ ಸಿದ್ಧಾರೂಢರು ಉಜ್ಜನ್ನವರ ಮನೆಗೆ ಪ್ರಸಾದಕ್ಕೆ ಹೊಂಟಿದ್ರು. ಅವರ ಪಡೆದ ತಾಯಿ ಲಕ್ಷ್ಮವ್ವ ಅವರಿಗೆ ಬಿಸಿ ರೊಟ್ಟಿ ಮಾಡಾಕತ್ತಿದ್ಲು. ಆವಾಗ ಕಟ್ಟಿ ಮೇಲೆ ಕುಂತು ಒಂದು ನಾಲ್ಕು ಮಂದಿ ಮಾತಾಡಿದ್ರಂತ, ಉಜ್ಜನ್ನವ್ರ ಭೀಮಪ್ಪ ಲಕ್ಷ್ಮವ್ವ ಇವ ಪರಮಾತ್ಮ ಅಂತ ಹೇಳಿಕಾರ ಇವನ ಮೆರೆಸ್ತಾರ, ಇವಂಗ ಕರೆನೆ ಶಕ್ತಿ ಇದ್ರೆ ಮಳಿ ಬರ್ಸ್ಬೋದಾಗಿತ್ತಲ್ಲ, ಇವೆಂಥ ಪವಾಡ ಪುರುಷ ಅಂತ ನಿಂದಾ ಮಾಡಿದ್ರಂತೆ. ಸಿದ್ಧಾರೂಢರ ಮನಸ್ಸಿಗೆ ಕೆಟ್ಟ ಅನಿಸ್ತು. ಲಕ್ಷ್ಮವ್ವನಂತೆ ಪ್ರಸಾದಕ್ಕೆ ಬಂದರು. ಲಕ್ಷ್ಮವ್ವ ಬಿಸಿ ರೊಟ್ಟಿ ಮಾಡಿ ತುಪ್ಪ ಮತ್ತು ಕೊಬ್ಬರಿ ಚಟ್ನಿ ಹಚ್ಚಿ ತುತ್ತು ಮಾಡಿ ಸಿದ್ಧಾರೂಢರಿಗೆ ಉಣಿಸ್ತಿದ್ಲು. ಸಿದ್ಧಾರೂಢರ ಮುಖ ಇಟ್ಟ ಆಗಿತ್ತು. ಯಾಕಪ್ಪ ನನ್ನ ಮಗನ, ಏನಾಗೈತೆ ನಿನಗೆ ಅಂತ ಕೇಳಿದ್ಲು ಲಕ್ಷ್ಮವ್ವ. ಇಲ್ಲವ್ವ, ಬರಾಕತ್ತಿದ್ದೆ, ಹುಬ್ಬಳ್ಳಿಯಾಗ ಜನ ಹಿಂಗಂದ್ರು ಅಂತಂದ್ರಂತ. ಯಪ್ಪ, ನೀ ಯಾಕೆ ಚಿಂತೆ ಮಾಡ್ತಿ ಅಂತ ಹೇಳ್ಕಾರ ತನ್ನ ಮೈ ಮೇಲೆ ಒಂದು ಗುಂಜಿ ಸಹಿತ ಬಂಗಾರ ಇಟ್ಟುಕೊಳ್ದಂಗೆ ಎಲ್ಲ ಬಂಗಾರ ತೆಗೆದ ಮನೆಯಾಗಿದ್ದಿದ್ದ ಎಲ್ಲ ಚಲೋ ಚಲೋ ವಸ್ತುಗಳನ್ನು ಮಾರಾಟ ಮಾಡಿ ಸಿದ್ಧಾರೂಢರ ಸಮಾಧಾನಕ್ಕೆ ಬರಗಾಲದೊಳಗೆ ಊಟಕ್ಕೆ ನೀಡಿದಂಥ ಪುಣ್ಯಾತ್ಮಳು ಈ ಉಜ್ಜನ್ನವರ ಲಕ್ಷ್ಮವ್ವ. ಈ ತಾಯಿಯನ್ನು ನಾವೆಂದೂ ಮರಿಬಾರ್ದು. ಅಂತಹ ಉಜ್ಜನ್ನವರ ಭೀಮಣ್ಣನವರು ತಾಯಿ ಲಕ್ಷ್ಮವ್ವ ಸಿದ್ಧಾರೂಢರ ಮೇಲೆ ಹೆಂಗೆ ಭಕ್ತಿ ಇಟ್ಟರು, ಅದರೊಳಗಿಂದ ಒಂದು ಎಳ್ಳು ಕಾಳಷ್ಟಾದರೂ ಸಹಿತ ಭಕ್ತಿಯನ್ನು ಸಿದ್ಧಾರೂಢರ ಮೇಲೆ ನಾವಿಟ್ಟು ಮುಕ್ತಾತ್ಮರಾಗೋಣ.